Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಹೆಸರು ಬ್ಯಾಳಿ ಪಾಯಸ. ಹೆಸರು ಬ್ಯಾಳಿ ಪಾಯಸ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತೆ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಮತ್ತೆ ತಡೆ ಯಾಕ, let's start recipe. Friends, ಹೆಸರು ಬ್ಯಾಳಿ ಪಾಯಸ ಮಾಡಕ್ ನಮ್ಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಹೆಸರು ಬ್ಯಾಳಿ. ಇಲ್ಲಿ ನಾನು ಪಾವ್ ಕಿಲೋ ಅಷ್ಟು ಹೆಸರು ಬ್ಯಾಳಿ ತಗೊಂಡೀನಿ. ನಿಮ್ಗ್ ಬೇಕಂದ್ರೆ ನೀವು ಜಾಸ್ತಿನೂ ತಗೋಬಹುದು. ಆಮ್ಯಾಗ ಪಾವ್ ಕಿಲೋ ಬೆಲ್ಲ ರೀ ತುರಿದಿಟ್ಕೊಂಡಿನಿ. ಅಂದ್ರೆ ಚಾಕು ತಗೊಂಡ್ ಸಣ್ಣಗ ಹಿಂಗ್ ತುರಿದಿಟ್ಕೊಂಡಿನಿ ಇಲ್ಲಿ ನೋಡ್ರಿ. ಯಾಕಂದ್ರೆ ಜಲ್ದಿನ ಕರಗ್ತೈತೆ ಅಂತೇಳಿ ನಾ ತುರಿದಿಟ್ಕೊಂಡಿನ್ರಿ. ನೋಡ್ರಿ, ಪಾವ್ ಕಿಲೋ ಅಷ್ಟು ಬೆಲ್ಲ ಹಾಕಿನಿ. ನಿಮ್ಗ್ ಬೇಕಂದ್ರೆ ನೀವು ಜಾಸ್ತಿನೂ ತಗೋಬಹುದು. ನಿಮ್ ಸಿಹಿ ಇಷ್ಟ ಅಂದ್ರೆ ನೀವು ಬೆಲ್ಲ ಸ್ವಲ್ಪ ಜಾಸ್ತಿನ ಹಾಕೋರಿ. ಆಮ್ಯಾಗ ಒಂದ್ ಬಟ್ಲ ಅಷ್ಟು ಇಲ್ಲಿ ನೋಡ್ರಿ ಒಣ ಕೊಬ್ಬರಿ ತಗೊಂಡಿನಿ, ಇದನ್ನು ತುರ್ಕೊಂಡಿನ್ರಿ. ಆಮ್ಯಾಗ ಗೋಡಂಬಿ ರೀ, ಇಲ್ಲ ನಾನು ಅರ್ಧ ಕಪ್ ಅಷ್ಟು ಗೋಡಂಬಿ ತಗೊಂಡಿನಿ. ದ್ರಾಕ್ಷಿ ಇಲ್ಲಿ ನಾನು ಅರ್ಧ ಕಪ್ ಅಷ್ಟು ದ್ರಾಕ್ಷಿ ತಗೊಂಡಿನಿ. ಒಂದ್ ಹತ್ತು ಬಾದಾಮ್ ತಗೊಂಡಿನ್ರಿ. ಬಾದಾಮ್ ಅನ್ನಂತೂ ಬಾದಾಮ್ ಅಂತೂ ಹಿಂಗ್ ಕಟ್ ಮಾಡ್ಕೊಂತೀನಿ ನೋಡ್ರಿ, ಇಲ್ಲಿ ಹಿಂಗ್ ಕಟ್ ಮಾಡ್ಕೊಂಡಿನಿ. ಆಮ್ಯಾಗ ನಾಲ್ಕು ಏಲಕ್ಕಿ ರೀ, ತುಪ್ಪ ತಗೊಂಡಿನಿ. ಅಂದ್ರೆ ಇದೇನ್ ಡ್ರೈ ಇದಾವಲ್ರಿ ಒಣ ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ಎಲ್ಲಾ ಇದು ಫ್ರೈ ಮಾಡ್ಕೊಳಕ ತುಪ್ಪ ತಗೊಂಡಿನಿ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ಬ್ಯಾಳಿನ ಕುದಿಸ್ಕೊಳ್ಳೋಣ್ರಿ, ಹೆಸರು ಬ್ಯಾಳಿನ ಕುದಿಸ್ಕೊಳ್ಳೋಣ್ರಿ ಕುಕ್ಕರ್ನಾಗ ಹಾಕಿ. ಬರ್ರಿ ಮತ್ತೆ ಫ್ರೆಂಡ್ಸ್, ಮೊದ್ಲಿಗೆ ನಾವ ಒಂದ್ ಕುಕ್ಕರ್ ತಗೊಳ್ಳೋಣ್ರಿ. ಇಲ್ಲಿ ನಾನು ಮೂರ್ ಲೀಟರ್ ಕುಕ್ಕರ್ ತಗೊಂಡಿನಿ. ಆಮ್ಯಾಗ ಇಲ್ಲಿ ನೋಡ್ರಿ, ಏನ್ ಹೆಸರು ಬ್ಯಾಳಿ ಐತಲ್ಲ, ಪಾವ್ ಕಿಲೋ ಅಷ್ಟು ಹೆಸರು ಬ್ಯಾಳಿ ತಗೊಂಡಿವಲ್ಲ, ಇದ್ರೊಳಗ್ ಹಾಕಿ ಒಂದ್ ಎರಡ್ ಮೂರ್ ಸಲಿ ಚಲೋ ಸ್ವಚ್ಛಂಗ್ ತೊಳ್ಕೊಂಡ್ ಆಮ್ಯಾಗ ಒಂದ್ ಮೂರ್ ವಿಸಿಲ್ ಆಗೋತನ ಕುದಿಸ್ಕೊಳ್ಳೋಣ್ರಿ. ಒಂದ್ ಮೂರ್ ವಿಸಿಲ್ ಆದ್ರೆ ಸಾಕ, ಜಾಸ್ತಿ ಏನ್ ಕುದ್ಸೋದ್ ಬ್ಯಾಡ್ರಿ. ಒಂದ್ ಮೂರ್ ವಿಸಿಲ್ ಆದ್ರೆ ಸಾಕಾಗ್ತೈತ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವಾಗಂತ್ರ ಬ್ಯಾಳಿನ ಎರಡ್ ಮೂರ್ ಸಲಿ ಸ್ವಚ್ಛಂಗ್ ತೊಳೆದಿನ್ರಿ. ಇಲ್ಲಿ ನೋಡ್ರಿ, ಇವಾಗ ಇದನ್ನ ಮುಚ್ಚಳ ಮುಚ್ಚೋಣ್ರಿ. ಇವಾಗ ಕುಕ್ಕರ್ದ ಮುಚ್ಚಳ ಮುಚ್ಚಿ ನೋಡ್ರಿ, ಮುಚ್ಚಳ ಮುಚ್ಚಿ ಹಿಂಗ ಏರ್ ತೆಗಿಬೇಕ್ರಿ. ಏರ್ ತೆಗ್ದಿಲ್ಲ ಅಂದ್ರ ಏರ್ ಇದ ಆಗ್ತೈತ್ರಿ, ಬಾಳ್ ಡೇಂಜರ್ ರೀ ಅದ. ಹಂಗಂತೇಳಿ ನಾವು ಯಾವಾಗ್ಲೂ ಮುಚ್ಚಳ ಮುಚ್ಚಿದ್ರಲ್ಲ ಹಿಂಗ ಏರ್ ತೆಗಿಬೇಕ. ಇವಾಗ ನಾವು ಸ್ಟವ್ ಹಚ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಸ್ಟವ್ ಅಂತೂ ಆನ್ ಮಾಡಿದ್ದೈತಿ. ಒಂದ್ ಮೂರ್ ವಿಸಿಲ್ ಬರೋತನ ಕುದಿಸ್ಕೊಳ್ಳೋಣ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಹೆಸರು ಬ್ಯಾಳೆ ಅಂತೂ ಚಲೋ ಕುದ್ದೈತ್ರಿ. ಮೂರ್ ವಿಸಿಲ್ ಇಟ್ಟಿನಿ ನಾನು. ನೋಡ್ರಿ, ಮೂರ್ ವಿಸಿಲ್ ಇಟ್ರಲ್ಲ ಚಲೋ ಕುದ್ದೈತ್ರಿ. ನೀವು ಒಂದ್ ಮೂರ್ ವಿಸಿಲ್ ಬೇಕಂದ್ರೆ ಇಡ್ರಿ, ಇಲ್ಕಂದ್ರೆ ಎರಡ್ ಇಟ್ರುನು ನಡಿತೈತ್ರಿ. ಹೆಸರು ಬ್ಯಾಳೆ ಅಂತೂ ಜಲ್ದಿ ಕುದಿತೈತ್ರಿ, ಯಾಕಂದ್ರೆ ಹೆಸರು ಬ್ಯಾಳಿ ಸಣ್ಣ ಇರ್ತೈತಲ್ರಿ, ಹಂಗಂತೇಳಿ ಜಲ್ದಿ ಕುದಿತೈತ್ರಿ. ನೋಡ್ರಿ, ಮೂರ್ ವಿಸಿಲ್ ಅಂತೂ ನಾ ಇಟ್ಟಿನಿ, ಚಲೋ ಕುದ್ದೈತ್ರಿ ಹೆಸರು ಬ್ಯಾಳಿ. ಇವಾಗ ಈ ಹೆಸರು ಬ್ಯಾಳಿನ ಸೈಡಿಗೆ ಇಡೋಣ್ರಿ. ಮೊದಲಿಗ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಕಡಾಯಿ ಇಡೋಣ.
ಕಡಾಯಿ ಇಟ್ಟು ಇಲ್ಲಿ ನೋಡ್ರಿ, ಇದೇನ್ ಕುದಿಸ್ಕೊಂಡಿವಲ್ಲ ಹೆಸರು ಬ್ಯಾಳಿ, ಅದನ್ನ ಇವಾಗ ಈ ಕಡಾಯಿನಾಗ ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಕಡಾಯಿನಾಗ ಹಾಕೊಳ್ಳೋಣ. ಕಡಾಯಿನಾಗ ಹಾಕೊಂಡ ಇದ್ರೊಳಗ ನಾವ್ ಇವಾಗ ಇದು ಬೆಲ್ಲ ಏನ್ ತುರಿದಿಟ್ಕೊಂಡಿದ್ವಲ್ಲ ಪಾವ್ ಕಿಲೋ ಅಷ್ಟೇ ಬೆಲ್ಲ, ಇವಾಗ ಇದ್ರೊಳಗ ಹಾಕೊಂಡ್ಬಿಡೋಣ್ರಿ. ನಿಮ್ ಬೇಕಂದ್ರೆ ಇನ್ನ ಸ್ವಲ್ಪ ನೀವು ಜಾಸ್ತಿನೂ ಹಾಕೋಬೋದ್ರಿ ಬೆಲ್ಲ. ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದ್ ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ ಸಪೋರ್ಟ್ ಇರ್ಲಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ನೋಡ್ರಿ, ಬೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಹೆಸರು ಬ್ಯಾಳಿ ಪಾಯಸ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ. ಒಬ್ಬೊಬ್ರು ಕಡ್ಲಿ ಬ್ಯಾಳಿ ಪಾಯಸನಾನು ಮಾಡ್ತಾರ್ರಿ. ನಾನು ಹೆಸರು ಬ್ಯಾಳಿ ಪಾಯಸ ಮಾಡಾಕತ್ತಿದ್ರಿ ಇವತ್ತು. ಫ್ರೆಂಡ್ಸ್, ಇವಾಗ ಇದ್ರೊಳಗ್ ನಾವ ಏಲಕ್ಕಿ ಹಾಕೊಳ್ಳೋಣ್ರಿ. ನಿಮ್ ಹತ್ರ ಏಲಕ್ಕಿ ಪೌಡರ್ ಇದ್ರುನು ಹಾಕೋಬೋದ್ರಿ, ಏಲಕ್ಕಿ ಪುಡಿ ಇದ್ರುನು ಹಾಕೋಬೋದ್ರಿ. ಏಲಕ್ಕಿ ಪುಡಿ ಇಲ್ಲ ಅಂತೇಳಿ ನಾನು ಏಲಕ್ಕಿ ಇಷ್ಟ ಹಾಕೀನ್ರಿ, ನಾಲ್ಕ ಏಲಕ್ಕಿ ಹಾಕೀನ್ರಿ. ಏಲಕ್ಕಿ ಹಾಕೋದ್ರಿಂದ ಚಲೋ ಟೇಸ್ಟ್ ಆಗ್ತೈತ್ರಿ ಹೆಸರು ಬ್ಯಾಳಿ ಪಾಯಸ. ಹಂಗಂತೇಳಿ ನಾ ಏಲಕ್ಕಿ ಹಾಕಿನಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ಫ್ರೆಂಡ್ಸ್, ಇವಾಗ ನೀವು ಟೇಸ್ಟ್ ನೋಡಿ, ನಿಮ್ಗೆ ಬೆಲ್ಲ ಸ್ವಲ್ಪ ಕಮ್ಮಿ ಅನ್ಸಿದ್ರೆ ನೀವು ಹಾಕೋಬೋದ್ರಿ. ಒಮ್ಮಿಕ್ಲೇನ್ ಜಾಸ್ತಿ ಹಾಕಿದ್ರೆ ಅಷ್ಟೇನ್ ಚಲೋ ಇರೋದಿಲ್ರಿ. ಮೊದಲ್ ಕಮ್ಮಿ ಹಾಕೋರಿ. ಸ್ವಲ್ಪ ಕಮ್ಮಿ ಅನ್ಸಿದ್ರಲ್ಲ ನೀವ್ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೊಳಕ್ ಬರ್ತೈತ್ರಿ. ಒಮ್ಮಿಕ್ಲೇನ್ ಜಾಸ್ತಿ ಹಾಕಿದ್ರೆ ಬಾಳ್ ಸಿಹಿ ಆಗ್ತೈತ್ರಿ, ಚಲೋ ಇರೋದಿಲ್ರಿ. ಅಂದ್ರ ಸಿಹಿ ಸಿಹಿ ಬಾಳ್ ಇರ್ತೈತಿ. ಹಂಗಂತೇಳಿ ಮೊದಲ್ ಕಮ್ಮಿ ಹಾಕೋರಿ ಬೆಲ್ಲ. ಬೇಕಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಬೆಲ್ಲನೂ ಹಾಕೋಬೋದ್ರಿ. ಫ್ರೆಂಡ್ಸ್, ಬೆಲ್ಲ ಹಾಕಿದ್ಮ್ಯಾಗ ಹಿಂಗ್ ತಳ ಇಡ್ಲಾರ್ದಂಗ ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ ಬೆಲ್ಲ ಹಾಕಿ. ಯಾಕಂದ್ರೆ ಇದು ಸ್ಟೀಲಿಂದ ಐತಲ್ರಿ ಕಡಾಯಿ. ನಿಮ್ ಹತ್ರ ಯಾವ್ದಾದ್ರು ನಾನ್ ಸ್ಟಿಕ್ ಇದ್ರೆ ಏನು ಇದಿಲ್ರಿ. ಬೊಗಣಿ ಒಳಗ ಇಲ್ಕಂದ್ರೆ ಹಿಂಗ್ ಕಡಾಯಿ ಒಳಗ ಮಾಡುವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂತ ಇರ್ರಿ. ಸ್ಟೀಲಿಂದ ಇರ್ತೈತಲ್ಲ, ತಳ ಹತ್ತಿ ಬಿಡ್ತೈತ್ರಿ, ಅಂದ್ರ ಸುಟ್ಟಂಗ ಆಗ್ಬಿಡ್ತೈತಿ. ಹಂಗಂತೇಳಿ ನೀವು ಸ್ವಲ್ಪ ನೋಡಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರ್ರಿ. ಫ್ರೆಂಡ್ಸ್, ನೆಕ್ಸ್ಟ್ ಇದ್ರೊಳಗ ನಾವ ಇಲ್ಲಿ ನೋಡ್ರಿ ಒಣ ಕೊಬ್ಬರಿ ಹಾಕೊಂಡ್ರಿ. ಇದೇನ್ ತುರಿದ್ ಇಟ್ಕೊಂಡಿದ್ವಲ್ಲ ಕೊಬ್ಬರಿ, ಅದು ಹಾಕೊಂಡ್ರಿ. ಒಂದ್ ವೇಳೆ ನಿಮ್ ಕಡೆ ಹಸಿ ಕೊಬ್ಬರಿ ಇದ್ರಲ್ಲ ಸ್ವಲ್ಪ ತುಪ್ಪದಾಗ ಫ್ರೈ ಮಾಡ್ಕೊಂಡ್ ಹಾಕೋರಿ, ಯಾಕಂದ್ರೆ ಹಸಿ ವಾಸನೆ ಆಗ್ತೈತ್ರಿ. ಒಣ ಕೊಬ್ಬರಿ ಐತಲ್ಲ ಹಂಗ ಹಾಕಿದ್ರೆ ನಡಿತೈತ್ರಿ. ಹಂಗಂತೇಳಿ ನಾನ್ ತುಪ್ಪದಾಗಂತೂ ಫ್ರೈ ಮಾಡಿಲ್ಲ ರೀ. ನೋಡ್ರಿ, ಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತ್ರಿ ಒಣ ಕೊಬ್ಬರಿ ಹಾಕಿದ್ರೆ. ಹಸಿ ಕೊಬ್ಬರಿಕಿಂತ ಒಣ ಕೊಬ್ಬರಿ ಹಾಕಿದ್ರೆ ಭಾಳ ಚಲೋ ಇರ್ತೈತ್ರಿ ಹೆಸರು ಬ್ಯಾಳಿ ಪಾಯಸ.
ಒಂದ್ ಎರಡ್ ನಿಮಿಷ ಕುದಿಸ್ಕೊಳ್ಳೋಣ್ರಿ. ಯಾಕಂದ್ರ ಭಾಳ ಅಂದ್ರ ಭಾಳ ಜಲ್ದಿ ಆಗ್ಬಿಡ್ತೈತ್ರಿ. ಹೆಸರು ಬ್ಯಾಳಿ ಪಾಯಸ ಮಾಡೋದಂದ್ರೆ ಭಾಳ ಜಲ್ದಿ ಅಂದ್ರ ಭಾಳ ಜಲ್ದಿ ಆಗ್ಬಿಡ್ತೈತ್ರಿ, ಲೇಟ್ ಅಂತೂ ಆಗೋದಿಲ್ಲ. ನಿಮ್ಗ್ ಬೇಕಂದ್ರಿಲ್ಲ ಇದ್ರೊಳಗ್ ನೀವು ಹಾಲು ಹಾಕೋಬೋದ್ರಿ. ಹಾಲು ಸಪ್ರೇಟ್ ಆಗಿ ನೀವು ಕುದಿಸ್ಕೊಂಡು ಹಾಲನ್ನು ಹಾಕೋಬಹುದು. ನಾ ಇದ್ರೊಳಗ ಹಾಲು ಹಾಕಾಕತ್ತಿಲ್ರಿ, ಹಂಗ ಮಾಡಾಕತ್ತೀನಿ ನಾನು. ಫ್ರೆಂಡ್ಸ್, ಇದಂತೂ ಭಾಳ ಹೊತ್ತು ಆಗೋದಿಲ್ರಿ. ಯಾಕಂದ್ರೆ ಇದೇನ್ ನಾವ್ ಹೆಸರು ಬ್ಯಾಳಿ ಕುದಿಸ್ಕೊಂಡಿರ್ತೀವಲ್ರಿ, ಅದು ಬೆಲ್ಲದ ಜೊತೆ ಸ್ವಲ್ಪ ಸಿಹಿ ಎಲ್ಲಾ ಹತ್ತೋಂಗ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕ್ರಿ. ಯಾಕಂದ್ರ ನಾವ್ ಈಗ ನೀರೊಳಗ್ ಕುದಿಸ್ಕೊಂಡಿರ್ತೀವಲ್ರಿ, ಬೆಲ್ಲ ಹಾಕಿದ್ಮ್ಯಾಗ ಇದೆರಡು ಮಿಕ್ಸ್ ಆಗೋತನ ಸ್ವಲ್ಪ ಕುದಿಸ್ಕೋಬೇಕ್ರಿ. ಮತ್ತ ಆಮೇಲೆ ಏಲಕ್ಕಿ, ಒಣ ಕೊಬ್ಬರಿ ಇದೆಲ್ಲಾ ಚಲೋ ಮಿಕ್ಸ್ ಆಗೋಹಂಗ ಕುದಿಸ್ಕೋಬೇಕ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಹೆಸರು ಬ್ಯಾಳಿ ಪಾಯಸ ಅಂತೂ ರೆಡಿ ಆಗೈತ್ರಿ. ನೋಡ್ರಿ, ಇದು ಚಲೋ ಗಟ್ಟಿ ಆಗೈತ್ರಿ. ಅಂದ್ರೆ ಜಾಸ್ತಿ ಗಟ್ಟಿ ಮಾಡಾಕ್ ಹೋಗ್ಬೇಡ್ರಿ, ಇಷ್ಟ ಅಂದ್ರ ಇಷ್ಟು ತೆಳು ಆದ್ರೂ ಇರ್ಬೇಕ್ರಿ. ಹಂಗಂತೇಳಿ ನೀರ್ ನೀರ್ ಇದ್ರೂನು ಚಲೋ ಅನ್ಸೋದಿಲ್ರಿ. ನೋಡ್ರಿ, ಹಿಂಗಿರ್ಬೇಕ್ರಿ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುನು ಇರಬಾರ್ದು. ಇದಂತೂ ರೆಡಿ ಆಗೈತ್ರಿ. ಇವಾಗ ಇದನ್ನ ಸೈಡಿಗೆ ಇಡೋಣ್ರಿ. ಇದನ್ನ ಸೈಡಿಗೆ ಇಟ್ಟು ಒಗ್ಗರ್ಣೆ ಹಾಕೊಂಡ್ರಿ. ಇದಕ್ಕ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನೈತಲ್ಲ ಒಗ್ಗರ್ಣೆ ಹಾಕೊಂಡ್ರಿ. ಇವಾಗ ಇದನ್ನ ಸೈಡಿಗೆ ಇಟ್ಬಿಡೋನು ಬರೀ. ಮತ್ತೆ ಗ್ಯಾಸ್ ಅಂತೂ ಚಾಲು ಐತ್ರಿ ನೋಡ್ರಿ. ಇವಾಗ ಸಣ್ಣ ಪ್ಯಾನ್ ಇಡೋಣ್ರಿ. ನಾ ಏನ್ ಒಗ್ಗರ್ಣೆ ಹಾಕ್ತೀನಲ್ಲ ಆ ಪ್ಯಾನ್ ಇಡೋಣ್ರಿ. ಇವಾಗ ಇದ್ರೊಳಗ ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪ ನೀವ್ ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಚಲೋ ಇರ್ತೈತ್ರಿ ಹೆಸರು ಬ್ಯಾಳಿ ಪಾಯಸ. ಫ್ರೆಂಡ್ಸ್, ನೋಡ್ರಿ, ತುಪ್ಪ ಅಂತೂ ಬಿಸಿ ಆಗೈತ್ರಿ. ಇವಾಗ ನಾವು ಬಾದಾಮ್ ಹಾಕೊಂಡ್ರಿ, ಗೋಡಂಬಿ ನೋಡ್ರಿ ಸ್ವಲ್ಪ ಫ್ರೈ ಆಗೋತನ ಸ್ವಲ್ಪ ಹಿಂಗ್ ಮಾಡ್ಕೊಳ್ಳೋಣ್ರಿ, ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಜಾಸ್ತಿ ಫ್ರೈ ಮಾಡಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲ ಸುಟ್ಟೋಗ್ತಾವ್ರಿ. ಬಾದಾಮ, ದ್ರಾಕ್ಷಿ, ಗೋಡಂಬಿ ಅಂತೂ ಸುಟ್ಟೋಗ್ತಾವ. ಹಂಗಂತೇಳಿ ನೀವು ಜಾಸ್ತಿ ಹೊತ್ತು ಫ್ರೈ ಮಾಡಾಕ್ ಹೋಗ್ಬೇಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಲೋ ಫ್ಲೇಮ್ನಾಗ ಫ್ರೈ ಮಾಡ್ರಿ. ಒಮ್ಮಿಕ್ಲೆನ ಹೈ ಫ್ಲೇಮ್ ಮೀಡಿಯಂ ಫ್ಲೇಮ್ ಇಡಾಕ್ ಹೋಗ್ಬೇಡ್ರಿ. ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡಿದ್ರೆ ಸಾಕ. ಇವಂತೂ ಫ್ರೈ ಆಗ್ಯಾವ್ರಿ. ನೆಕ್ಸ್ಟ್ ಇದ್ರೊಳಗೆ ನಾವು ನೋಡ್ರಿ ದ್ರಾಕ್ಷಿ ಹಾಕೊಳ್ಳೋಣ. ನೋಡ್ರಿ, ದ್ರಾಕ್ಷಿ ಹಾಕೊಂಡು ಫ್ರೈ ಮಾಡಿಬಿಡೋಣ್ರಿ. ಇವಾಗ ಗ್ಯಾಸ್ ಆಫ್ ಮಾಡೋಣ್ರಿ. ಗ್ಯಾಸ್ ಆಫ್ ಮಾಡಿ ಅಂದ್ರೆ ಗೋಡಂಬಿ, ದ್ರಾಕ್ಷಿ, ಬಾದಾಮ್ ಸುಟ್ಟೋಗ್ತೈತ್ರಿ ಜಾಸ್ತಿ ಫ್ರೈ ಮಾಡಿದ್ರೆ. ನೋಡ್ ನೋಡ್ರಿ, ಇಷ್ಟಾದ್ರೆ ಸಾಕು. ಇದಂತೂ ಫ್ರೈ ಆಗೈತ್ರಿ ಫ್ರೆಂಡ್ಸ್. ಇವಾಗ ಇದನ್ನ ನಾವೇನ್ ನಾವು ಹೆಸರು ಬೇಳೆ ಪಾಯಸ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದ್ರೊಳಗೆ ಹಾಕ್ಬಿಡೋಣ್ರಿ. ನೋಡ್ರಿ, ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಬಿಸಿನ ಇರ್ತೈತ್ರಿ. ಇದನ್ ಮತ್ತು ನಾವು ಕುದಿಸೋದೇನೋ ಅವಸರ ಇಲ್ಲ ರೀ. ಆಲ್ರೆಡಿ ಹೆಸರು ಬ್ಯಾಳಿ ಪಾಯಸ ಅಂತೂ ರೆಡಿ ಆಗೈತ್ರಿ. ಇದನ್ ತುಪ್ಪ ಅದ್ರೊಳಗೆ ಇದೇನ್ ಗೋಡಂಬಿ ದ್ರಾಕ್ಷಿ ಬಾದಾಮಿ ಇದನ್ನು ಹುರ್ಕೊಂಡಿದ್ವಲ್ಲ, ಅದ ಹಾಕಿ ಕುದಿಸೋದೇನು ಅವಸರ ಇಲ್ಲ ರೀ. ಹಂಗ ಮಿಕ್ಸ್ ಮಾಡಿದ್ರೆ ಸಾಕು. ಫ್ರೆಂಡ್ಸ್, ಹೆಸರು ಬ್ಯಾಳಿ ಪಾಯಸ ಅಂತೂ ರೆಡಿ ಐತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಹೆಸರು ಬ್ಯಾಳಿ ಪಾಯಸ. ಈ ಹೆಸರು ಬ್ಯಾಳಿ ಪಾಯಸ ಹೆಂಗ್ ಮಾಡ್ತಾರೆ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಡ್ತೀನಿ. ನೀವು ಮನ್ಯಾಗ ಒಂದ್ಸರಿ ತಪ್ಪದೇ ಟ್ರೈ ಮಾಡ್ರಿ. ಕಮೆಂಟ್ನಾಗಂತೂ ತಿಳಿಸೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತೆ ಅಂತೇಳಿ ಹೆಸರು ಬ್ಯಾಳಿ ಪಾಯಸ. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಬಹಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನೆಲ್ಗಂತೂ ಸಪೋರ್ಟ್ ಮಾಡ್ತೇನೆ ಇರ್ರಿ. ನಿಮ್ ಸಪೋರ್ಟ್ ಇಲ್ದಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೂ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.